ONLINE betting ಚಟಕ್ಕೆ ಮೈಸೂರಿನಲ್ಲಿ ಮೂರು ಜೀವಗಳು ಬಲಿಯಾಗಿವೆ. ಮೈಸೂರಿನಲ್ಲಿ ಹೃದಯ ವಿದ್ರಾವಕ ಘಟನೆ ನಡೆದಿದ್ದು, ಜೂಜು ಹುಚ್ಚಿಗೆ ಎಲ್ಲರೂ ಜೀವವನ್ನ ಬಿಟ್ಟಿದ್ದಾರೆ. ಐಪಿಎಲ್ ಹಾಗೂ ಆನ್ಲೈನ್ ಬೆಟ್ಟಿಂಗ್ಗೆ ಮೂವರು ಸಾವನ್ನಪ್ಪಿದ್ದಾರೆ. ಅಣ್ಣ, ತಮ್ಮ ಹಾಗೂ ತಮ್ಮನ ಪತ್ನಿ ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾರೆ. ನಿನ್ನೆ ತಮ್ಮ ಹಾಗೂ ತಮ್ಮನ ಹೆಂಡತಿ ಮೇಲೆ ಆರೋಪಿಸಿ ಅಣ್ಣ ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದರು. ಮೈಸೂರು ತಾಲೂಕು ಹಂಚ ಗ್ರಾಮದ ಬಳಿ ನೇಣು ಬಿಗಿದುಕೊಂಡಿದ್ದ ಅಣ್ಣ ಜೋಶಿ ಆಂಟೋನಿ ತಮ್ಮ ಜೋಬಿ ಹಾಗೂ ಆತನ ಹೆಂಡತಿ ಶರ್ಮಿಳಾ ಮೇಲೆ ಆರೋಪವನ್ನ ಮಾಡಿದ್ದರು. ಮಾಡಿದ ಸಾಲದ ಬಗ್ಗೆ ತಿಳಿಸಿ ವಿಡಿಯೋವೊಂದನ್ನ ಮಾಡಿ ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದರು. ಅಲ್ಲದೆ ತಮ್ಮ ವಿಪರೀತ ಸಾಲವನ್ನ ಮಾಡಿದ್ದಾನೆ ಎಂದು ಆರೋಪಿಸಿದರು. ಅಣ್ಣನ ಸಾವಿನ ವಿಚಾರಕ್ಕೆ ಬೇಸತ್ತು ತಮ್ಮ ಜೋಬಿ ಆಂಟೋನಿ ಹಾಗೂ ಪತ್ನಿ ಶರ್ಮಿಳಾ ಅಲಿಯಾಸ್ ಸ್ವಾತಿ ನೇಣು ಬಿಗಿದುಕೊಂಡು ಇಂದು ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾರೆ. ಜೋಬಿ ಹಾಗೂ ಶರ್ಮಿಳಾ ಐಪಿಎಲ್ ಹಾಗೂ ಆನ್ಲೈನ್ ಗೇಮ್ನಲ್ಲಿ ಲಕ್ಷಾಂತರ ರೂಪಾಯಿ ಸಾಲವನ್ನ ಮಾಡಿಕೊಂಡಿದ್ದರು. ಸಾಲಗಾರರು ಪ್ರತಿನಿತ್ಯ ಮನೆಯ ಬಳಿಗೆ ಬಂದು ದುಡ್ಡನ್ನ ಕೇಳುತ್ತಿದ್ದರು. ಇದರಿಂದ ಮನನೊಂದ ಜೋಶಿ ಆಂಟೋನಿ ವಿಡಿಯೋ ಮಾಡಿ ಮೈಸೂರು ಗ್ರಾಮಾಂತರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಿನ್ನೆ ಆತ್ಮಹತ್ಯೆಗೆ ಶರಣಾಗಿದ್ದರು. ಇಂದು ಜೋಬಿ ಹಾಗೂ ಶರ್ಮಿಳಾ ಮೈಸೂರಿನ ವಿಜಯನಗರದ ಕ್ರೀಡಾ ಮೈದಾನದ ಬಳಿ ನೇಣಿಗೆ ಶರಣಾಗಿದ್ದಾರೆ. ಏನೇ ಆಗಲಿ, ದುಡ್ಡಿನ ಅತಿಯಾಸೆಗೆ ಸಹೋದರರು ಸಾವಿಗೆ ಶರಣಾಗಿದ್ದು ಸಂಸಾರಗಳು ನುಚ್ಚು ನೂರಾಗಿವೆ.